ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮುಂದಿನ ದಿನಗಳಲ್ಲಿ ಭೀಮಾ ತೀರದ ಕಂಡು ಕೇಳಿರದ ಸರಣಿ ಕಥೆಗಳನ್ನು ಬಿಚ್ಚಿಡುವ ಪ್ರಯತ್ನವನ್ನ ಮಾಡ್ತೀವಿ. ಆದರೆ ಸದ್ಯ ಭೀಮಾ ತೀರದ ಹಂತಕನ ಮೇಲೆರಗಿದ್ದು ಯಾರು? ಪಿಂಟ್ಯಾನ, ಚಂದಪ್ಪ ಹರಿಜನ್ ಸಂಬಂಧಿಕರ ಅನ್ನೋ ಆ್ಯಂಗಲ್ನಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ಬಿಜಾಪುರದ ಬ್ಯಾಡಗಿಹಾಳ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾವಾಗ ಏನು ಬೇಕಾದರೂ ಆಗಬಹುದು. ಮತ್ತೊಂದು ವಿಕೆಟ್ ಬೀದಿಯಲ್ಲಿ ಬಿದ್ದರೂ ಕೂಡ ಬೀಳಬಹುದು. ಈ ಎಲ್ಲ ಭಯಗಳೊಂದಿಗೆ ಅಲ್ಲಿನ ಜನ ದಿನ ಕಳೀತಾ ಇದ್ದಾರೆ. ಮದೀನಾ ನಗರದ ಬೀದಿ ಸದ್ಯ ಪ್ರಶಾಂತವಾಗಿದ್ರೂ ಕೂಡ, ಭೀಮಾ ತೀರ ಶಾಂತವಾಗಿ ಹರಿತಾ ಇದ್ರೂ ಕೂಡ ಮತ್ತೆ ಅಲ್ಲಿ ಏನು ಬೇಕಾದರೂ ಭುಗಿಲೇಳಬಹುದು. ಹಾಗಾಗಿ ಎಲ್ಲವೂ ಇಲ್ಲಿಗೆ ಮುಗಿದಿಲ್ಲ. ಮತ್ತೊಂದು ತಲೆದಂಡ ಆಗೋವರೆಗೂ ಕೂಡ ಬಾಗಪ್ಪನ ಸಹಚರರು ಸುಮ್ಮನೆ ಕೂರೋದಿಲ್ಲ, ಸೇಡನ್ನ ತೀರಿಸಿಕೊಂಡೇ ಕೊಳ್ತಾರೆ. ಇದಕ್ಕೆ ಪೊಲೀಸರು ಕೂಡ ಅನುವು ಮಾಡಿಕೊಡದೆ ಬೇಗ ಇದಕ್ಕೆ ಕಾರಣ ಯಾರು ಅನ್ನೋದನ್ನ ಪತ್ತೆ ಹಚ್ಚಿ ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡೋದಕ್ಕೆ ಈಗಾಗಲೇ ಪೊಲೀಸರು ಕೂಡ ಮುಂದಾಗ್ತಾ ಇರೋದು, ಎಲ್ಲ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇರೋದು. ಆದ್ರೆ ಸದ್ಯ ಈಗ ಎಲ್ಲರ ಗುಮಾನಿ ಮನೆ ಕೆಲಸದವಳ ಮೇಲೆ ತಿರುಗಿರೋದು. ಭೀಮಾ ತೀರದ ಹಂತಕನ ಹತ್ಯೆ ಹಿಂದೆ ಈ ಮನೆ ಕೆಲಸದ ಅಡಿಗೆಯವಳ ಕೈವಾಡ ಏನಾದರೂ ಇದೆಯಾ ಅನ್ನೋ ಆತಂಕ ಶುರುವಾಗಿದೆ. ಬಾಗಪ್ಪ ಹರಿಜನ್ ಪುತ್ರಿಯರಾದಂಥ ಗಂಗೂಬಾಯಿ ಹಾಗೂ ಇಂದ್ರಾಬಾಯಿ ಅವರು ಕಣ್ಣೀರಿಡ್ತಾ ಪಿಂಟ್ಯಾನ ಮೇಲೆ ಬೊಟ್ಟು ಮಾಡಿ ತೋರಿಸಿದ್ರು. ಆದರೆ ಈ ಎಲ್ಲ ಅನುಮಾನಗಳ ನಡುವೆ ಮನೆ ಕೆಲಸದಾಕಿಯ ಮೇಲೂ ಕೂಡ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರೋದು ಒಂದಿಷ್ಟು ಸತ್ಯಾಂಶಗಳನ್ನ ಬಿಚ್ಚಿಡ್ತಾ ಇದೆ. ಹೌದು, ಪುತ್ರಿಯರಾದಂಥ ಗಂಗೂಬಾಯಿ ಹಾಗೂ ಇಂದ್ರಾಬಾಯಿ ಅವರು ತಂದೆ ಭಾಗಪ್ಪನ ಸಂಬಂಧಿಯಾದಂಥ ಸಂಜನಾ ಹಾಗೂ ಇತರರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಹಳೆಯ ವೈಷಮ್ಯವೇ ಇರಬಹುದು ಅನ್ನೋ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಕೂಡ ಬಿಚ್ಚಿಡುತ್ತಿದ್ದಾರೆ. ಇಲ್ಲಿಯವರೆಗೂ ಪಿಂಟ್ಯಾ ಕಡೆ ತಿರುಗಿದ್ದಂಥ ಅನುಮಾನ ಈಗ ಹೊಸದಾಗಿ ಸಂಜನಾ ಕಡೆ ಪೊಲೀಸರ ಕಣ್ಣು ನೆಟ್ಟಿದೆ. ಯಾರೀಕೆ ಸಂಜನಾ? ಏನಾಯ್ತು ವಿಷಯ? ಹಾಗಾದ್ರೆ ಸಂಜನಾ ಅಲ್ಲಿದ್ರೂ ಕೂಡ ಯಾಕೆ ವಿಷಯವನ್ನ ತಿಳಿಸ್ಲೇ ಇಲ್ಲ? ಫೋನ್ನಲ್ಲಿದ್ರೂ ಕೂಡ ಯಾಕೆ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗಲಿಲ್ಲ? ಸಂಜನಾ ಯಾಕೆ ಸಹಾಯ ಮಾಡುವ ಮಟ್ಟಿಗೆ ಮುಂದುವರೆದು ಬಿಟ್ಲು? ನಿಜಕ್ಕೂ ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಸಂಜನಾಳ ಅನ್ನೋದ್ರ ಕುರಿತಾಗಿ ಒಂದಿಷ್ಟು ಮಾಹಿತಿಗಳನ್ನ ತಿಳಿಸ್ತೀನಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪೊಲೀಸರ ಚಿತ್ತ ಈಗ ಸಂಜನಾ ಕಡೆ ನೆಟ್ಟಿದೆ. ಬಿಜಾಪುರದ ಪೊಲೀಸರಿಗೆ ಕೆಲವು ಡಾಟ್ಗಳು ಪದೇ ಪದೇ ಕನೆಕ್ಟ್ ಆಗ್ತಾ ಇವೆ. ರಾತ್ರಿ ಎಂಟು ಮೂವತ್ತರ ಸಮಯ, ಆ ಸಮಯವನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು ಯಾಕೆ? ಏಕಾಏಕಿಯಾಗಿ ವಿರೋಧಿಗಳಾಗಿದ್ರೂ ಕೂಡ ಅದೇ ಜಾಗದಲ್ಲಿ ಪವರ್ ಕಟ್ ಮಾಡಿದ್ ಯಾಕೆ? ಜನವಿಲ್ಲದ ಜಾಗವನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು ಯಾಕೆ? ಮನೆ ಮುಂಭಾಗದಲ್ಲಿ ವಾಕಿಂಗ್ ಮಾಡಬೇಕಾದ್ರೆ ನಿಖರವಾದಂಥ ಸಮಯ, ಆತ ವಾಕಿಂಗ್ ಬಂದ ಸಮಯವನ್ನು ಕೂಡ ಹೇಳಿದ್ಯಾರು? ಎಲ್ಲೇ ತಪ್ಪಿಸ್ಕೊಂಡ್ರು ಕೂಡ ಎಲ್ಲ ಕಡೆಯಿಂದ ಕವರ್ ಆಗೋಕೆ ಸೂಕ್ತ ಪ್ಲಾನ್ ಮಾಡ್ಕೊಂಡಿದ್ಯಾರು? ಇದಕ್ಕೆ ಮಾಹಿತಿ ಕೊಟ್ಟಿದ್ಯಾರು? ಈ ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದೆಲ್ಲದಕ್ಕೂ ಕೂಡ ಕಾರಣ ಮನೆ ಕೆಲಸದ ಸಂಜನಾ ಅನ್ನೋ ಸತ್ಯಗಳನ್ನು ಕೂಡ ಈಗ ಬಿಚ್ಚಿಡಬೇಕಾಗಿದೆ. ಆ ಸಾಧ್ಯತೆಯು ಕೂಡ ಇರಬಹುದು ಅಂತ ನಾವು ಕೂಡ ಶಂಕೆಯನ್ನು ವ್ಯಕ್ತಪಡಿಸಬಹುದು.
ಸ್ನೇಹಿತರೆ, ಬಾಗಪ್ಪ ಹರಿಜನ್ ವಿಜಯಪುರದ ವಿರೋಧಿಗಳು ತೆರೆಮರೆಯಲ್ಲಿ ತನ್ನ ಪ್ರಾಣಕ್ಕೆ ಸಂಚು ಹಾಕಿ ಹೊಂಚು ಹಾಕಿ ಕೂತಿದ್ದಾರೆ ಅನ್ನೋದು ಆತನಿಗೆ ಪಕ್ಕಾ ಗೊತ್ತಿತ್ತು. ಹಾಗಾಗಿಯೇ ಬಾಗಪ್ಪ ಯಾರಿಗೂ ಕೂಡ ತಿಳಿಸದೆ ವಿಜಯಪುರದ ಹೊರಭಾಗದಲ್ಲಿರ್ತಕ್ಕಂಥ ಮದೀನಾ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಬಾಗಪ್ಪ ವೀರಪ್ಪನಷ್ಟೇ ಖತರ್ನಾಕ್ ಕೂಡ ಆಗಿದ್ದ. ಯಾರಿಗೂ ಯಾವುದೇ ಸುಳಿವನ್ನ ಬಿಟ್ಕೊಡ್ತಾ ಇರಲಿಲ್ಲ. ಎಲ್ಲಿರ್ತೀನಿ ಅನ್ನೋದನ್ನು ಕೂಡ ಯಾರಿಗೂ ಹೇಳದಷ್ಟರ ಮಟ್ಟಿಗೆ ಬುದ್ಧಿವಂತನಾಗಿದ್ದ, ಚಾಲಾಕಿಯೂ ಕೂಡ ಆಗಿದ್ದ. ಹಾಗಾಗಿ ಮದ್ಯ ವ್ಯಸನಗಳಿಂದಲೂ ಕೂಡ ಆತ ದೂರವೇ ಇರ್ತಾ ಇದ್ದ. ಎಲ್ಲಿ ನಾನು ಯಾರಿಗೆ ಹೇಗೆ ಬೇಕಾದರೂ ಸಿಕ್ಕಿಬಿಡ್ಬೋದು, ಅಮಲ್ನಲ್ಲಿದ್ರೆ ಮತ್ನಲ್ಲಿದ್ರೆ ಅಂತ. ಆತನ ಬಳಿ ಯಾವಾಗಲೂ ಕೂಡ ಶಸ್ತ್ರಾಸ್ತ್ರಗಳು ಯಾವಾಗಲೂ ಕೂಡ ಸಿದ್ಧವಾಗೇ ಇರ್ತಾ ಇತ್ತು. ಬಿಜಾಪುರದಲ್ಲಿದ್ರೂ ಕೂಡ ಬೇರೆ ಕಡೆ ಇದ್ದೀನಿ ಅಂತ ಸ್ವಂತ ಸ್ನೇಹಿತರಿಗೂ ಕೂಡ ಬಿಟ್ ಗುಟ್ಟನ್ನ ಬಿಟ್ಟು ಕೊಡದೆ ನೆಪವನ್ನ ಹೇಳ್ತಾ ಇದ್ದ. ಆದರೆ ಮದೀನಾದ ಬಾಡಿಗೆ ಮನೆಯಲ್ಲಿರೋದು ಗೊತ್ತಾಗಿದ್ದು ಹೇಗೆ? ಬಾಗಪ್ಪ ಹರಿಜನ್ ವಿಜಯಪುರ ಹೊರವಲಯದಲ್ಲಿ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಮದೀನಾ ನಗರದ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ. ಇಲ್ಲಿ ಅಡಿಗೆ ಕೆಲಸಕ್ಕಾಗಿ ತನ್ನ ಸಂಬಂಧಿಯಾದಂಥ ಸಂಜನಾ ಅನ್ನೋ ಮಹಿಳೆಯನ್ನು ಕೂಡ ಇರಿಸ್ಕೊಂಡಿದ್ದ. ಫೈರಿಂಗ್ ಪ್ರಕರಣದ ವಿಚಾರಣೆ ವೇಳೆ, ಅಂದ್ರೆ ಇದೇ ಫೆಬ್ರವರಿ ಹತ್ತೊಂಬತ್ತರಂದು ನ್ಯಾಯಾಲಯದಲ್ಲಿ ನಡೆಯಲಿದೆ ಅನ್ನೋ ಕಾರಣಕ್ಕೆ ಅದೊಂದು ಮುಗಿದು ಬಿಡ್ಲಿ, ಇದೊಂದು ಕೇಸ್ ಮುಗಿದು ಬಿಡ್ಲಿ, ವಿಚಾರಣೆ ಮುಗಿದು ಬಿಡ್ಲಿ ಅಂತಾನೆ ರಿಲ್ಯಾಕ್ಸ್ ಮೋಡ್ಗೂ ಕೂಡ ಇದೇ ಬಾಗಪ್ಪ ಜಾರ ಬಿಟ್ಟಿದ್ದ. ಆದ್ರೆ ಬಾಗಪ್ಪ ವಿಜಯಪುರದ ಬಾಡಿಗೆ ಮನೆ ಮಾಡಿರೋದು ಆತನ ವಿರೋಧಿಗಳಿಗೆ ಗೊತ್ತಿರಲಿಲ್ಲ ಅನ್ನೋದು ಎಷ್ಟು ಸತ್ಯವೋ, ಆತನಿಗೆ ಆ ಇನ್ಫಾರ್ಮೇಶನ್ ಕೊಟ್ಟಿರೋದು ಯಾರೋ ತನ್ನ ಆಪ್ತ ಬಳಗದವರೇ, ತನ್ನ ಆಪ್ತರೇ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ ಏಕಾಏಕಿಯಾಗಿ ಮಂಗಳವಾರ ಬಾಗಪ್ಪ ಹರಿಜನ್ ಮೇಲೆ ರಾತ್ರಿ ಎಂಟು ಮೂವತ್ತರ ಸಮಯದಲ್ಲಿ ದಾಳಿ ಮಾಡಲಾಯಿತು. ಮನಸ್ಸೋ ಇಚ್ಛೆ ಬರ್ಬರವಾಗಿ ಆತನನ್ನ ಹತ್ಯೆಗೈಯಲಾಯಿತು. ಜೊತೆಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಮರ್ಮಾಂಗಕ್ಕೂ ಕೂಡ ದಾಳಿ ಮಾಡಲಾಯಿತು. ಬಾಗಪ್ಪನ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ತಾ ಇದ್ದಂಥ ಆತನ ಸಂಬಂಧಿ ಸಂಜನಾ ಅವರ ಕೈವಾಡವಿದೆ ಅನ್ನೋ ಆರೋಪಗಳು ಕೂಡ ಈಗ ಕೇಳಿ ಬರ್ತಾ ಇರೋದು. ಯಲ್ಲಪ್ಪ ಹರಿಜನ್ ಮಗ ಭೀಮೇಶಿ ಹರಿಜನ್ ಇವರೆಲ್ಲರೂ ಕೂಡ ಸೇರಿ ಈ ಕೃತ್ಯವನ್ನು ಮಾಡಿರಬಹುದು ಅಂತ ಆರೋಪಗಳು ಈಗ ವ್ಯಕ್ತವಾಗ್ತಾ ಇವೆ. ಅದಕ್ಕೆ ಸಂಜನಾ ಕೂಡ ಸಹಾಯವನ್ನ ಮಾಡಿದ್ದಾರೆ, ಆಕೆಯ ಸಹಾಯವನ್ನ ಪಡೆದಿದ್ದಾರೆ. ಉಂಡ ಮನೆಗೆ ಎರಡು ಬಗೆದಿದ್ದಾಳೆ ಅಂತ ಮಕ್ಕಳು ಆರೋಪ ಮಾಡ್ತಿದ್ದಾರೆ. ತಮ್ಮ ತಂದೆ ಹತ್ಯೆ ಬಳಿಕ ಅವ್ರ ಫೋಟೋವನ್ನ, ತನ್ನ ತಂದೆಯ ಫೋಟೋವನ್ನ ಇದೇ ಪಿಂಟು ಅಲಿಯಾಸ್ ಪ್ರಕಾಶ್ ಹಾಕೊಂಡಿದ್ದ. ತನ್ನ ಸಹೋದರನ ಆತ್ಮಕ್ಕೆ ಕೇವಲ ಶಾಂತಿ ಸಿಕ್ತು ಅಂತ ಆತ ಸ್ಟೇಟಸ್ ಹಾಕೊಂಡಿರಲಿಲ್ಲ. ತನ್ನ ಸಹೋದರನ ಆತ್ಮಕ್ಕೆ ಎಂಟರಿಂದ ಹತ್ತು ತಿಂಗಳ ಬಳಿಕ ಶಾಂತಿ ಸಿಕ್ತು ಅಂತ ಸ್ಟೇಟಸ್ ಹಾಕೊಂಡು ಖುಷಿ ಪಟ್ಟಿದ್ದ. ಹೀಗಾಗಿ ನಮ್ಮ ತಂದೆ ಬಾಗಪ್ಪನನ್ನ ಪಿಂಟ್ಯ ಮುಗಿಸಿದ್ದಾನೆ ಅನ್ನೋ ಗಂಭೀರ ಆರೋಪವನ್ನ ಮಾಡೋದ್ರ ಜೊತೆಗೆ ಇದೇ ಸಂಜನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಪಿನ್ ಮಾಡ್ತಿದ್ದಾರೆ, ಇವಳು ಇರಬಹುದು ಅಂತ. ಪಿಂಟುನ ಜೊತೆಗೆ ನಾಲ್ಕೈದು ಮಂದಿ ಇದ್ದಾರೆ, ನಮ್ಮ ತಂದೆಗೆ ನ್ಯಾಯ ಸಿಗಬೇಕು, ಈ ಪಿಂಟ್ಯನನ್ನ ಬಂಧಿಸಿ ವಿಚಾರಣೆ ನಡೆಸಬೇಕು ಅಂತ ಕಣ್ಣೀರಿಡ್ತಾ ಇದ್ರು ಮಕ್ಕಳು. ಆದ್ರೆ ಈ ಸಂಜನಾಳನ್ನ ಪೊಲೀಸರು ಸರಿಯಾಗಿ ಬಾಯಿ ಬಿಡಿಸಿದ್ರೆ ಎಲ್ಲ ಸತ್ಯ ಹೊರಗೆ ಬರ್ತಾ ಇತ್ತು.
ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಅವರು, ಎ ಎಸ್ ಪಿ ರಾಮನಗೌಡ ನೇತೃತ್ವದಲ್ಲಿ ಈಗಾಗಲೇ ಸ್ಪೆಷಲ್ ಟೀಮನ್ನು ರಚನೆ ಮಾಡಲಾಗಿದೆ. ಸಂಜನಾ ಕಡೆ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಆಕೆಯ ಕರೆಗಳನ್ನು ಜೊತೆಗೆ ಕಾಲ್ ಟ್ರ್ಯಾಕ್ ಟ್ರ್ಯಾಕ್ ಮಾಡಿ ಯಾರ್ಯಾರಿಗೆ ಕರೆ ಮಾಡಿದ್ಲು, ಆ ಸಮಯದಲ್ಲಿ ಏನೆಲ್ಲ ಇತ್ತು, ಏನೆಲ್ಲ ಮಾತನಾಡಿದ್ಲು ಅನ್ನೋ ವಿಷಯವಾಗಿ ಈಗಾಗಲೇ ವಿಚಾರಣೆಯನ್ನು ಕೂಡ ಕೈಗೆತ್ತಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ನಾನು ಕೂಡ ಅದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಸಾರ್ವಜನಿಕವಾಗಿ ಬಂದು ಸಾರ್ವಜನಿಕವಾಗಿ ಬಂದು ಮಾತನಾಡಿದ್ದ ಈ ವಿಷಯ, ಅದು ಕೂಡ ಮಾಧ್ಯಮಗಳ ಮುಂದೆ. ನಾನು ಸಾಮಾನ್ಯರಂತೆ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಪ್ಪ, ನನ್ನ ಬಿಟ್ಟು ಬಿಡಿ, ನನ್ನ ಸಹನೆಯನ್ನು ಪರೀಕ್ಷೆ ಮಾಡಬೇಡಿ ಅಂತ ವಿರೋಧಿಗಳಿಗೆ ಕೌಂಟ್ರ್ ಕೊಟ್ಟಿದ್ದ, ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದ ಇದೇ ಬಾಗಪ್ಪ ಹರಿಜನ್. ನನಗೆ ಫೆಬ್ರವರಿ ಹತ್ತೊಂಬತ್ತರಂದೊಂದು ಕೋರ್ಟ್ಗೆ ಹಾಜರಾಗಬೇಕು, ನಾನು ನನ್ನ ನನ್ನ ಪಾಡಿಗೆ ನನ್ನನ್ನು ಇರ್ಲಿಕ್ಕೆ ಬಿಟ್ಟುಬಿಡಿ ಅಂತ ಹೇಳ್ದವನ್ನ ಈ ರೀತಿಯಾಗಿ ಟಾರ್ಗೆಟ್ ಮಾಡಿಬಿಟ್ರು. ಅವ್ರ ಮಕ್ಕಳು ಹೇಳೋ ಹಾಗೆ ನಮ್ಮ ತಂದೆ ಎಲ್ಲವನ್ನೂ ಕೂಡ ಬಿಟ್ಟಿದ್ರು, ದೇವರ ಸೇವೆ ಮಾಡ್ತಾ ಇದ್ರು. ಅವರು ಯಾವ ಮಟ್ಟಿಗೆ ಒಳ್ಳೆಯವನಾಗಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅಂದರೆ, ಒಂದು ದೇವಿಯ ದೇವಸ್ಥಾನ ಕಟ್ಟಲಿಕ್ಕೆ ಒಂದು ಮೂರುವರೆ ಎಕರೆ ಹೊಲವನ್ನು ಕೂಡ ತೆಗೆದುಕೊಂಡಿದ್ರಂತೆ. ಪೂಜೆ ಸಹ ಪ್ರತಿನಿತ್ಯ ಮಾಡ್ತಾ ಇದ್ರಂತೆ. ಆಧ್ಯಾತ್ಮಿಕತೆ ಜೊತೆಗೆ ಸಹನೆ, ತಾಳ್ಮೆ ಎಲ್ಲವನ್ನು ಕೂಡ ರೂಢಿಸ್ಕೊಳ್ತಾ ಇದ್ರು. ಮಕ್ಕಳನ್ನು ಕೂಡ ನೋಡ್ಕೊಳ್ತಾ ಇದ್ರು. ಈ ಹಿಂದೆ ಆತ ಹೇಗಿದ್ನೋ ಗೊತ್ತಿಲ್ಲ, ನಮಗಂತೂ ಆತ ಹಾಗಿದ್ದ ಅನ್ನೋದೇ ಮರೆತು ಹೋಗಿಬಿಟ್ಟಿದೆ. ನಮ್ಮ ತಂದೆಯನ್ನ ಬಿಟ್ಬಿಡ್ಬೇಕಾಗಿತ್ತು, ಈ ಮಟ್ಟಿಗೆ ಅವ್ರು ಯಾರು ಕೂಡ ಮಾಡಬಾರ್ದಿತ್ತು ಅಂತ ಕೂಡ ಅವರೇ ಹೇಳ್ತಾರೆ. ಆದರೆ ನಾನು ಯಾಕೆ ಕೆಲವೊಂದು ಡಾಟ್ಗಳು ಕನೆಕ್ಟ್ ಆಗ್ತಾ ಇದೆ ಅನ್ನೋದಕ್ಕೆ ನಾನು ಹೇಳ್ಬಿಡ್ತೀನಿ ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಅದು ಗೊತ್ತಿರಲಿ ಅನ್ನೋ ಕಾರಣಕ್ಕೆ. ಯಾಕೆ ಅಂದರೆ ಆ ಸಮಯದಲ್ಲಿ ರಾತ್ರಿ ಎಂಟು ಮೂವತ್ತರ ಸಮಯದಲ್ಲಿ ಮನೆಯಲ್ಲಿ ಸಂಜನಾ ಇದ್ಲು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತು. ಏಕಾಏಕಿ ನಾಲ್ಕೈದು ಮಂದಿ ದಾಳಿ ನಡೆಸ್ತಾರೆ ಅನ್ನೋದು ಗೊತ್ತು. ಆಗ ಸಂಜನಾ ಭಯಭೀತಳಾಗಿ ಎಲ್ಲ ಒಂದು ಕಡೆ ಕತ್ತಲೆಯಲ್ಲಿ ಮರೆಯಾಗಿ ನೋಡ್ತಾ ಹೆದರ್ಕೊಂಡೆ ಫೋನಲ್ಲಿ ಮಾತನಾಡ್ತಾ ಇದ್ಲಂತೆ. ಆಕೆ ಯಾರ ಜೊತೆ ಮಾತನಾಡ್ತಾ ಇದ್ಲು ಅನ್ನೋದ್ರ ಜೊತೆಗೆ ಇದೇ ಗಂಗೂಬಾಯಿಗೂ ಒಂದು ಬಾರಿ ಕರೆಯನ್ನು ಮಾಡ್ತಾಳೆ. ಈ ರೀತಿಯಾಗಿ ಒಂದು ನಾಲ್ಕೈದು ಜನ ಬಂದು ಮಾರಕಾಸ್ತ್ರಗಳಿಂದ ದಾಳಿ ನಡೆಸ್ತಾ ಇದ್ದಾರೆ, ನನಗೆ ಭಯ ಆಗ್ತಾ ಇದೆ, ಹಾಗೆ ಹೀಗೆ ಅಂತಲ್ಲ. ಹೋಗಿ ನೀನು ಬಿಡಿಸು, ಯಾಕೆ ಅದನ್ನೆಲ್ಲ ನೋಡ್ತಾ ಇದ್ದೀಯಾ, ಅಲ್ಲಿ ನಿನ್ನ ಹತ್ರನೂ ಕೂಡ ಎಲ್ಲ ರೀತಿಯಾದಂಥ ಅಸ್ತ್ರಗಳಿದೆಯಲ್ವಾ, ಶಸ್ತ್ರಾಸ್ತ್ರಗಳಿದೆಯಲ್ವಾ, ತುಪಾಕಿ ಇದೆಯಲ್ವಾ, ಬಳಸು ಅಂತ ಹೇಳಿದ್ರೆ ನನಗೆ ಅವ್ರ ಹತ್ರ ಹೋಗ್ಬಿಟ್ರೆ ನನ್ನನ್ನು ಕೂಡ ಅವ್ರು ಇದೇ ರೀತಿಯಾಗಿ ಪ್ರಾಣವನ್ನು ತೆಗೆದು ಬಿಡ್ತಾರೆ ಅಂತ ಹೇಳಿ ಭಯದಿಂದ ತಕ್ಷಣಕ್ಕೆ ಕರೆಯನ್ನು ಕಟ್ ಮಾಡಲ್ಲ, ಮುಂದೆ ಮಾತನಾಡಲಿಕ್ಕೆ ಹೋಗ್ಲಿಲ್ವಂತೀವಿ. ಎಲ್ಲವೂ ಕೂಡ ಕೆಲವೊಂದು ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಇರೋದಾಗಿ ನಾನು ಇದನ್ನು ಮತ್ತೆ ಮತ್ತೆ ಖಚಿತಪಡಿಸ್ತಾ ಇದ್ದೀನಿ. ನೋಡೋಣ, ಏನೆಲ್ಲ ವಿಚಾರಣೆ ನಂತರ ಗೊತ್ತಾಗಬಹುದು. ಇವತ್ತಲ್ಲ ನಾಳೆ ಅವರು ಸಿಕ್ಕೇ ಸಿಗ್ತಾರೆ. ಅದೇ ಕುತೂಹಲದೊಂದಿಗೆ ನಾವು ಕೂಡ ಕಾದ್ ನೋಡೋಣ ಅಂತ ಹೇಳ್ತಾ, ಯಾರೇ ಆಗಲಿ ಈ ರೀತಿಯಾಗಿ ರೌಡಿಸಮ್ಗೆ ಇಳಿದವರು ಕೊನೆಯದಾಗಿ ಯಾವ ಮಟ್ಟಿಗೆ ಹೋಗಿಬಿಡ್ತಾರೆ. ಹಾಗಾಗಿ ಇವರೆಲ್ಲರೂ ಕೂಡ ಪಾಠವಾಗಬೇಕು. ಕೋಟೆ ಕಟ್ಟಿ ಮೆರೆದವರೆಲ್ಲ.